ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಸತೀದೇವಿಯು ತನ್ನ ಪತಿಯಾದ ಪರಶಿವನು ಸಾಧಾರಣ ರಾಜಕುಮಾರನಂತೆ ಕಾಣುವಂತಹ ಶ್ರೀರಾಮಚಂದ್ರನನ್ನು ಕಂಡು ಪರಾತ್ಪರ ಪರಮೇಶ್ವರ ಎಂದು ವಂದಿಸುವುದನ್ನು ಕಂಡು ಆಶ್ಚರ್ಯಚಕಿತಳಾಗಿ ಅಂತಹ ಮಹತ್ವವೇನಿದೆ ಈ ವ್ಯಕ್ತಿಯಲ್ಲಿ ಎಂದು ಕೇಳುತ್ತಾಳೆ. ಆತನು ಪರಬ್ರಹ್ಮನ ಸ್ವರೂಪವೆಂಬುದನ್ನು ಅರಿಯುವಲ್ಲಿ ಆ ಸತೀದೇವಿಯ ಸ್ತ್ರೀ ಮನಸ್ಸು ಸೋತು ಹೋಗುತ್ತದೆ. ಆಗ ಪರಶಿವನು ಎಲ್ಲ ವಿಧದಿಂದ ಆಕೆಗೆ ತಿಳಿ ಹೇಳಿದರು. ಆಕೆಯ ಮನಸ್ಸಿನಲ್ಲಿರುವ ಸಂದೇಹವನ್ನು ಆಕೆಯೇ ಪರಿಹರಿಸಿಕೊಳ್ಳುವುದು ಸೂಕ್ತವೆಂದು ಆಕೆಗೆ ಪರೀಕ್ಷಿಸಿ ಪರೀಕ್ಷಿಸಲು ಹೇಳಿ ಕಳುಹಿಸಿಬಿಡುತ್ತಾನೆ. ಆ ಸತೀದೇವಿಯು ಸೀತಾಮಾತೆಯ ರೂಪವನ್ನು ತಾಳಿ ಶ್ರೀರಾಮನ ಎದುರಿಗೆ ಬರುತ್ತಾಳೆ. ಮಾಯಾಪತಿಯಾದ ಶ್ರೀರಾಮನಲ್ಲಿ ಮಾಯೆಯು ನಡೆದೀತೆ. ಶ್ರೀರಾಮನು ಕೂಡಲೇ ಆಕೆ ಯಾರೆಂಬುದನ್ನು ಗುರುತಿಸಿ ಆಕೆಯ ಪತಿಯಾದ ಸದಾಶಿವನನ್ನು ಕುರಿತು ವಿಚಾರಿಸುತ್ತಾನೆ. ಅದನ್ನು ಕೇಳಿ ಕಕ್ಕಾಬಿಕ್ಕಿಯಾಗಿ ಸತೀದೇವಿಯು ಅಲ್ಲಿಂದ ನೇರವಾಗಿ ಸದಾಶಿವನ ಬಳಿಗೆ ಓಡಿ ಬರುತ್ತಾಳೆ. ಮಾರ್ಗ ಮಧ್ಯದಲ್ಲಿ ಅವಳಿಗೆ ಶ್ರೀರಾಮಚಂದ್ರನ ಮಾಯೆ ಪಸರಿಸುತ್ತದೆ. ಹಿಂದೆ ಮುಂದೆ ಎತ್ತ ನೋಡಿದರತ್ತ ದಶದಿಕ್ಕುಗಳಲ್ಲೂ ರಾಮ ಲಕ್ಷ್ಮಣ ಸೀತೆಯರು ಸಂಚರಿಸುತ್ತಿರುವುದು, ಅವರನ್ನು ಎಲ್ಲ ದೇವಾದಿ ದೇವತೆಗಳು ಋಷಿಮುನಿಗಳು ಅವರನ್ನು ಸೇವಿಸುತ್ತಿರುವುದು, ಜೊತೆಯಲ್ಲಿಯೇ ಎಲ್ಲ ವಿವಿಧ ಲೋಕಗಳಲ್ಲೂ ಕೂಡ ರಾಮ ಬ್ರಹ್ಮ ವಿಷ್ಣು ಮಹೇಶ್ವರರಿರುವುದು, ಅವರೊಡನೆ ಶಕ್ತಿ ದೇವತೆಯರಿರುವುದು, ಅವರು ಒಂದೆರಡಲ್ಲ ಹತ್ತು ಹಲವು ರೂಪಗಳಲ್ಲಿ ಆ ಸುತ್ತಲೂ ತುಂಬಿಕೊಂಡಿರುವುದನ್ನು ಕಂಡು ಆಕೆ ಮಾಯಾ ಮೋಹದಿಂದಾಗಿ ನೆಲಕ್ಕೆ ಕುಸಿದು ಬೀಳುತ್ತಾಳೆ. ಈ ರೀತಿಯಾಗಿ ರಾಮನ ಮಾಯೆಯನ್ನು, ಭಗವಂತನಾದ ವಿಷ್ಣುವಿನ ಮಾಯೆಯನ್ನು ಅರಿತವಳಾಗಿ ಈಗ ಶಂಕರನ ಬಳಿಗೆ ಬಂದರೂ ಏನೂ ಹೇಳಲಾರದೆ ತಳಮಳಕ್ಕೆ ಒಳಗಾಗಿದ್ದಾಳೆ. ಆದರೆ ಸರ್ವವನ್ನೂ ಬಲ್ಲ ಸರ್ವಜ್ಞನಾದ ಶಿವನಿಗೆ ಏನು ನಡೆಯಿತು ಎಂಬುದು ತಿಳಿಯದಿರುವುದೇ? ಶ್ರೀರಾಮ ಪ್ರಭಾವವನ್ನು ಪ್ರತ್ಯಕ್ಷವಾಗಿ ಅರಿತುಕೊಂಡ ಸತೀದೇವಿಯು ಭಯಗೊಂಡು ನಿಜವನ್ನು ಮರೆಮಾಚಿ ಹೇಳಿದಳು, ಸ್ವಾಮಿ, ನಾನು ಯಾವ ಪ್ರ ನಾನು ಪ್ರಭುವನ್ನು ಯಾವ ರೀತಿಯಿಂದಲೂ ಪರೀಕ್ಷಿಸಲಿಲ್ಲ. ಅಲ್ಲಿಗೆ ಹೋಗಿ ನಿಮ್ಮಂತೆಯೇ ಶ್ರೀರಾಮನಿಗೆ ನಮಸ್ಕರಿಸಿದೆ. ನೀವು ಹೇಳಿದ ಮಾತು ಹೇಗೆ ಸುಳ್ಳಾದೀತು? ನಿಮ್ಮ ಮಾತಿನಲ್ಲಿ ನನಗೆ ಪೂರ್ಣ ನಂಬಿಕೆ ಇದೆ. ಆಗ ಪರಮೇಶ್ವರನು ಧ್ಯಾನ ದೃಷ್ಟಿಯಿಂದ ನೋಡಿದನು. ಅವನಿಗೆ ಸತೀದೇವಿಯು ಹೇಳಿದ ಸತೀದೇವಿಯು ಹೊಂದಿದ ಎಲ್ಲ ವಿಚಿತ್ರ ಅನುಭವಗಳ ವೇದ್ಯವಾಯಿತು.
ಸತೀದೇವಿಯ ಬಾಯಿಂದ ಅನೃತ ವಚನಗಳು ಬಂದುದಕ್ಕೆ ಶ್ರೀರಾಮನ ಮಾಯೆಯೇ ಕಾರಣವಲ್ಲದೆ ಬೇರೆಯಲ್ಲ ಎಂದು ಚಿಂತಿಸಿ ಆ ಹರಿಯ ಮಾಯೆಗೆ ನಮಸ್ಕರಿಸಿದನು. ಸುಜ್ಞಾನಿಯಾದ ಶಿವನಿಗೆ ಅನಿಸಿತು, ಹರಿಯ ಇಚ್ಛಾರೂಪಿಯಾದ ಭವಿತವ್ಯವು ಅತ್ಯಂತ ಪ್ರಬಲವಾದುದು. ಸತಿಯು ಸೀತೆಯ ರೂಪವನ್ನು ಧರಿಸಿದ್ದನ್ನು ತಿಳಿದು ಶಿವನು ತುಂಬ ವಿಷಾದಗೊಂಡು ಯೋಚಿಸಿದನು. ನಾನೀಗ ಇವಳನ್ನು ಪತ್ನೀಭಾವದಿಂದ ನೋಡಿದರೆ ಭಕ್ತಿ ಮಾರ್ಗಕ್ಕೆ ಕಳಂಕ ಬಂದೀತು, ಎಲ್ಲ ಕಡೆಯಲ್ಲಿಯೂ ಅನೀತಿಯೇ ಪಸರಿಸೀತು. ಸತಿಯು ಪರಮ ಪವಿತ್ರಳು, ಇವಳನ್ನು ದೂರ ಮಾಡುವುದು ಸರಿಯಲ್ಲ, ಅಂತೆಯೇ ಪತ್ನಿ ಭಾವದಿಂದ ನೋಡುವುದು ಮಹತ್ಪಾಪ ಎಂದು ವಿಚಾರ ಮಾಡುತ್ತಾ ಮಹೇಶ್ವರನು ಮೌನವಾದನು. ಆದರೆ ಅವನ ಹೃದಯದಲ್ಲಿ ಸಂತಾಪ ತಳಮಳ ತುಂಬಿತ್ತು. ಪರಮ ಶಿವನು ಶ್ರೀರಾಮನ ಚರಣ ಕಮಲಗಳನ್ನು ಸ್ಮರಿಸಿ ಮೂಸಿದನು. ಸ್ಮರಿಸುತ್ತಲೇ ಶ್ರೀ ಈ ಶರೀರದಿಂದ ಸತೀದೇವಿಯನ್ನು ಪತ್ನಿಯಾಗಿ ಸ್ವೀಕರಿಸಲಾರನು ಎಂದು ನಿಶ್ಚಯಿಸಿಕೊಂಡನು. ಬಳಿಕ ಅವನು ಸ್ಥಿರಬುದ್ಧಿಯಿಂದ ಶ್ರೀರಾಮನನ್ನು ಸ್ಮರಿಸುತ್ತಾ ಕೈಲಾಸಕ್ಕೆ ಹೊರಟನು. ಆಗ ಒಂದು ಮನೋಹರವಾದ ಆಕಾಶವಾಣಿಯು ಕೇಳಿಬಂತು. ಓ ಮಹೇಶನೇ, ನಿನಗೆ ಜಯವಾಗಲಿ. ನಿನ್ನಿಂದ ಭಕ್ತಿಯು ದೃಢವಾಯಿತು. ನಿನ್ನನ್ನು ಬಿಟ್ಟು ಬೇರಾರು ಇಂತಹ ದೃಢ ಪ್ರತಿಜ್ಞೆಯನ್ನು ಮಾಡಬಲ್ಲರು? ನೀನು ರಾಮ ಭಕ್ತನು, ಸಮರ್ಥನು, ಸಾಕ್ಷಾತ್ ಪರಮೇಶ್ವರನು ಎಂಬ ಆಕಾಶವಾಣಿಯನ್ನು ಕೇಳಿ ಸತೀದೇವಿಯ ಮನಸ್ಸಿನಲ್ಲಿ ತುಂಬಾ ಕಳವಳವಾಯಿತು. ಆಕೆಯು ಸಂಕೋಚ ಪಡುತ್ತಲೇ ಶಿವನನ್ನು ಕೇಳಿದಳು, ಓ ಕೃಪಾಳುವಾದ ಪ್ರಭುವೇ, ನೀವು ಯಾವ ಪ್ರತಿಜ್ಞೆಯನ್ನು ಮಾಡಿರುವಿರಿ? ನೀವು ಸತ್ಯ ಸ್ವರೂಪರು, ದಯಾನಿಧಿಯೂ ಆಗಿರುವಿರಿ. ದಯವಿಟ್ಟು ತಿಳಿಸಿರಿ. ಸತಿಯು ಪರಿಪರಿಯಾಗಿ ಕೇಳಿದರೂ ಶಿವನು ಏನೂ ಹೇಳಲಿಲ್ಲ. ಸತೀದೇವಿಯ ಮನಸ್ಸಿನಲ್ಲಿ ಆಂದೋಲನ ಉಂಟಾಯಿತು. ಸರ್ವಜ್ಞನಾದ ಪರಶಿವನು ಎಲ್ಲವನ್ನೂ ತಿಳಿದುಕೊಳ್ಳುವವನು. ಸ್ತ್ರೀ ಸ್ವಭಾವದಿಂದ ಮೂರ್ಖತ್ವದಿಂದ ವಿವೇಕಹೀನಳಾದ ನಾನು ಪ್ರೇಮ ಸ್ವರೂಪವನ್ನು ತಿಳಿದುಕೊಳ್ಳದೆ ಹೋದೆನಲ್ಲ. ನೀರೂ ಕೂಡ ಹಾಲಿಗೆ ಸೇರಿದಾಗ ಹಾಲಿನ ಬೆಲೆಗೆ ಮಾರಾಟವಾಗುತ್ತದೆ. ಆದರೆ ಅದರಲ್ಲಿ ಕಪಟರೂಪಿಯಾದ ಆಮ್ಲವು ಬಿದ್ದರೆ ಆ ಹಾಲು ಒಡೆದು ಹೋಗುತ್ತದೆ, ನೀರು ಬೇರಾಗುತ್ತದೆ, ಅದರ ರುಚಿಯು ಅಂದರೆ ಪ್ರೇಮವು ಹೊರಟು ಹೋಗುತ್ತದೆ. ಸತೀದೇವಿಯು ತಾನು ಎಸಗಿದ ಕಾರ್ಯಕ್ಕಾಗಿ ತುಂಬಾ ಚಿಂತಿಸಿದಳು. ಹೃದಯದಲ್ಲಿ ಉಂಟಾದ ಕಳವಳ ಆಂದೋಲನ ವರ್ಣಿಸಲು ಅಸದಳ. ಕೃಪಾಸಮುದ್ರನಾದ ಪರಮೇಶ್ವರನು ಗಂಭೀರನು, ಅದರಿಂದಲೇ ನನ್ನ ಅಪರಾಧವನ್ನು ಅವನು ಬಾಯಿ ಬಿಟ್ಟು ಎತ್ತಿ ಆಡಲಿಲ್ಲ ಎಂದು ಯೋಚಿಸಿದಳು. ಶಿವನ ಮುಖಚರ್ಯೆಯು ಬದಲಾಗಿರುವುದನ್ನು ಕಂಡು ಸತೀದೇವಿಯು ಪ್ರಭುವು ತನ್ನನ್ನು ತ್ಯಜಿಸಿದ್ದಾನೆ ಎಂದು ಅರಿತುಕೊಂಡಳು. ಆದ್ದರಿಂದ ಅವಳು ತುಂಬಾ ನೋವು ತಿಂದಳು.
ತನ್ನ ಪಾಪವನ್ನು ನೆನೆದು ಕುಂಬಾರನ ಆವಿಗೆಯಂತೆ ಆಕೆಯ ಎದೆ ಉರಿಯತೊಡಗಿತು. ಸತಿಯು ಚಿಂತಾಮಗ್ನಳಾಗಿರುವುದನ್ನು ಕಂಡು ಶಿವನು ಆಕೆಗೆ ನೆಮ್ಮದಿಯುಂಟಾಗಲು ಕೆಲವಾದ ಕಥೆಗಳನ್ನು ಹೇಳಿದನು. ಹಾದಿಯಲ್ಲಿ ವಿವಿಧ ಪ್ರಕಾರದ ಇತಿಹಾಸಗಳನ್ನು ಹೇಳುತ್ತಾ ಕೈಲಾಸಕ್ಕೆ ತಲುಪಿದನು. ತನ್ನ ಪ್ರತಿಜ್ಞೆಯನ್ನು ನೆನೆದು ಹಾಗೆಯೇ ಸಾಗಿ ಬಂದು ಒಂದು ವಟವೃಕ್ಷದ ಬುಡದಲ್ಲಿ ಪದ್ಮಾಸನ ಹಾಕಿ ಕುಳಿತುಕೊಂಡನು. ಶಿವನು ತನ್ನ ಸಹಜ ರೂಪದಲ್ಲಿ ಸ್ಥಿತನಾಗಿ ಅಖಂಡ ಸಮಾಧಿಯಲ್ಲಿ ಮುಳುಗಿದನು. ಸತೀದೇವಿಯು ಕೈಲಾಸದಲ್ಲಿ ಉಳಿದಳು. ಆಕೆಯ ಮನಸ್ಸಿನಲ್ಲಿ ಅಪಾರ ದುಃಖ ತುಂಬಿತ್ತು. ಈ ರಹಸ್ಯವು ಯಾರಿಗೂ ತಿಳಿಯದು. ಆಕೆಗೆ ದಿನವೊಂದು ಯುಗವಾಗಿ ಕಳೆಯತೊಡಗಿತು. ಸತಿಯ ಹೃದಯದಲ್ಲಿ ನಿತ್ಯವೂ ಹೊಸ ಹೊಸ ಚಿಂತೆಗಳು ಕಾಡುತ್ತಿದ್ದವು. ನಾನು ಈ ಅಳಲಿನ ಕಡಲನ್ನು ಎಂದಿಗೆ ದಾಟುವೆನು? ನಾನು ಶ್ರೀರಾಮನಿಗೆ ಅಪಮಾನ ಮಾಡಿರುವೆನು. ಗಂಡನ ಮಾತನ್ನು ಸುಳ್ಳು ಎಂದು ಭಾವಿಸಿದೆ. ವಿಧಾತನು ನನಗೆ ಸರಿಯಾದ ಶಿಕ್ಷೆಯನ್ನೇ ವಿಧಿಸಿರುವನು. ಆದರೆ ಶಂಕರನನ್ನು ಬಿಟ್ಟು ನಾನು ಹೇಗೆ ಪ್ರಾಣಗಳನ್ನು ಇರಿಸಿಕೊಳ್ಳಬಲ್ಲೆ? ಹೀಗೆ ಅವಳ ಎದೆಯ ಕಳವಳ ಹೇಳತೀರದು. ಆದರೂ ಬುದ್ಧಿವಂತಳಾದ ಆ ಸತಿಯು ಕೊನೆಗೆ ಆತ್ಮ ಪರಿಶೀಲನೆಗೈದು ಮನಸ್ಸಿನಲ್ಲಿ ಶ್ರೀರಾಮನನ್ನು ಇಂತು ಬೇಡಿಕೊಂಡಳು. ಹೇ ಪ್ರಭು, ನೀನು ದೀನಬಂಧುವು, ವೇದಗಳು ನಿನ್ನನ್ನು ಆಪದ್ಬಾಂಧವನೆಂದು ಹೊಗಳುತ್ತಿವೆ. ಈ ನನ್ನ ಶರೀರವು ಬೇಗನೆ ಬಿದ್ದು ಹೋಗುವಂತೆ ಮಾಡು. ನಾನು ನಿನ್ನಲ್ಲಿ ಕೈಜೋಡಿಸಿ ಬೇಡುತ್ತೇನೆ. ಶಿವನ ಚರಣಗಳಲ್ಲಿ ನನ್ನ ಪ್ರೇಮವು ಸತ್ಯವಾಗಿದ್ದರೆ, ನನ್ನ ಈ ವ್ರತವು ತ್ರಿಕರಣಪೂರ್ವಕವಾಗಿ ಸತ್ಯವಾಗಿದ್ದರೆ ನನ್ನ ಕೋರಿಕೆಯನ್ನು ಈಡೇರಿಸು. ಹೇ ಸರ್ವದರ್ಶಿ ಪ್ರಭುವೇ, ನನ್ನ ಪ್ರಾಣಗಳು ಆದಷ್ಟು ಬೇಗ ಈ ದೇಹವನ್ನು ತೊರೆಯಲು ಯಾವುದಾದರೂ ಉಪಾಯ ಮಾಡು. ಅದರಿಂದಾಗಿ ಈ ಪತಿ ಪರಿತ್ಯಾಗವೆಂಬ ಅಸಹನೀಯ ದುಃಖವು ದೂರವಾಗಲಿ. ದಕ್ಷ ಕುಮಾರಿಯಾದ ಸತೀದೇವಿಯು ಹೀಗೆ ವರ್ಣಿಸಲಸದಳವಾದ ದಾರುಣವಾದ ದುಃಖವನ್ನು ಅನುಭವಿಸುತ್ತಿದ್ದಳು. ಎಂಬತ್ತೇಳು ಸಾವಿರ ವರ್ಷಗಳು ಕಳೆದ ಮೇಲೆ ಶಿವನ ಸಮಾಧಿಯು ಭಂಗವಾಯಿತು. ಶಿವನು ರಾಮನಾಮವನ್ನು ಸ್ಮರಣೆ ಮಾಡುತ್ತಾ ಸಮಾಧಿಯಿಂದ ಎಚ್ಚೆತ್ತಿರುವುದು ಸತಿಗೆ ಗೊತ್ತಾಯಿತು. ಆಕೆಯು ಹೋಗಿ ಅವನ ಚರಣಗಳಿಗೆ ಎರಗಿದಳು. ಶಿವನು ಆಕೆಗೆ ಎದುರುಗಡೆ ಇರುವ ಆಸನದಲ್ಲಿ ಕುಳಿತುಕೊಳ್ಳಲು ಆಜ್ಞಾಪಿಸಿದನು. ಅವಳಿಗೆ ಮಧುರವಾದ ರಸಮಯ ಹರಿಕಥೆಗಳನ್ನು ಹೇಳತೊಡಗಿದನು. ಆ ಹೊತ್ತಿಗೆ ಸತಿಯ ತಂದೆಯಾದ ದಕ್ಷನು ಪ್ರಜಾಪತಿಯಾಗಿದ್ದನು. ಅವನು ಎಲ್ಲ ದೃಷ್ಟಿಯಿಂದಲೂ ಯೋಗ್ಯನೆಂದು ತಿಳಿದು ಬ್ರಹ್ಮನು ಆತನನ್ನು ಪ್ರಜಾಪತಿಗಳ ನಾಯಕನನ್ನಾಗಿಸಿದನು. ಇಷ್ಟು ದೊಡ್ಡ ಅಧಿಕಾರವನ್ನು ಪಡೆದ ಮೇಲೆ ದಕ್ಷನಿಗೆ ಗರ್ವವು ತಲೆಗಡರಿತು.
ಪ್ರಪಂಚದಲ್ಲಿ ಅಧಿಕಾರ ಬಂದಾಗ ಗರ್ವ ಪಡೆದವರಾದರೂ ಯಾರಿದ್ದಾರೆ? ಈ ರೀತಿಯಾಗಿ ದಕ್ಷನು ತನ್ನ ಗರ್ವದಲ್ಲಿ ಮುಳುಗಿ ಮುಂದೆ ಆತ ಯಜ್ಞವೊಂದನ್ನು ಆಚರಿಸಿದಾಗ ಆ ಯಜ್ಞದಲ್ಲಿಯೇ ಯೋಗಾಗ್ನಿಯಿಂದ ತನ್ನ ಶರೀರವನ್ನು, ಅಂದರೆ ಯಾವ ಶರೀರದಿಂದ ಸತೀದೇವಿಯು ಸೀತಾದೇವಿಯ ರೂಪವನ್ನು ಆಕಾರವನ್ನು ತಳೆದು ರಾಮನನ್ನೇ ಮೋಸಗೊಳಿಸಲು ಹೋಗಿ ಆ ಕಾರಣದಿಂದಲೇ ಶಿವನಿಂದ ಪರಿತ್ಯಕ್ತಳಾಗಿದ್ದಳು. ಅತ್ತ ಶಾಂತ ಸ್ವಭಾವದ ಸತಿಯನ್ನು ತ್ಯಾಗ ಮಾಡಲೂ ಸಾಧ್ಯವಿಲ್ಲದೆ, ಪತ್ನಿ ಭಾವದಿಂದಲೂ ಸ್ವೀಕರಿಸಲು ಸಾಧ್ಯವಿಲ್ಲದೆ ಶಿವನು ತೊಳಲಾಡುತ್ತಿರುವನು. ಆ ಶರೀರವನ್ನು ವಿಸರ್ಜಿಸುವ ಯೋಗ್ಯ ಅವಕಾಶವು ಸತೀದೇವಿಗೆ ಬಂದೊದಗಲಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.